ಅನೀಶ್ ವೇಲೂರು ಆರನೇ ಆತ್ಮೀಯವಾದ ಈ ಒಂದು ಗ್ರಾಮದ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳ.
ಡಿಸೆಂಬರ್ 13ಗೆ ಥಿಯೇಟರ್ಗೆ ಬತ್ತ ಸಿನಿಮಾ ತೂವೊಡು. ಈ ಒಂಜಿ ಸಿನಿಮಾದ ಟ್ರೈಲರ್ ರಿಲೀಸ್ ಆತಂಡು.
ರಂಜಿನಿ, ಶಿವರಂಜಿನಿ, ನಂಜೇಲು, ಯಮ ನಂಜೇಲು ಏರೆಣ್ಣ ಬರ್ಕತಾರ ಬುಡಾಲು ಅಲ್ಲೇರು ಗೊತ್ತುಂಡ? ಯಾಲ್ಲ ಒಂಜೇ ಕಾಲೇಜ್ ಕಲ್ತಂತ ಇನ್ಯಾನ್ ದಾದನ ಆವಡಿತ್ತಂಡು ಏನನ್ನ ಈ ಸ್ಥಿತಿಗೆ ಅಂತ ಪಾಡ್ಯಾಲು ಬರ್ಬಾತ್ ಬರ್ಬಾತ್ ಮಲ್ತ್ ಪಾಡ್ಯಾಲ ನಾನು.
Hi, hello, namaste, welcome to one of the professional Tulu YouTube channel ನಮ್ಮ ಕುಡ್ಲ ತುಳು ಕಾಸ್ಟ್ ಲಾಗ್. ಇನಿ ನಮ್ಮ ಮುನ್ನೂರು ಗ್ರಾಮಡೊಂಜಿ ಗೌಜಿ ಪನ್ಪಿನೊಂಜಿ ಗೌಜಿ ಗಮ್ಮತ್ತದ ಲೇಸ್ ಒಂಜಿ ನಡಪೆರುಂಡು. ಇತ್ತೆ ಅಲ್ಪ ಪೋವೊಂದುಲ್ಲೆ. ಅಲ್ಪರ್ದು ನಿಕ್ಲೆ ವೀಡಿಯೋಸ್ ಪಾಡ್ವೆ, ಆಯ್ನಾತ್ ವೀಡಿಯೋಸ್ ಪಾಡ್ವೆ. ವಿಡಿಯೋ ಸ್ಟಾರ್ಟ್ ಮಲ್ಪುಗ. ಸ್ಟಾರ್ಟ್ ಮಲ್ಪೆರ್ದು ಬೇರ್ ಮತ್ತೆ ನಮ್ಮ ವಿಡಿಯೋ ಲೈಕ್ ಮಲ್ಜರೆ ಫಸ್ಟ್ ಲೈಕ್ ಮಲ್ಪ್ಲೆ. ಅಂಚ ನಮ್ಮ ಚಾನೆಲ್ ಏರ್ ಮತ್ತೆ ಸುರು ತೂಂದುಲು ಏರೇರ್ ನನ್ನೆಲ್ಲ ಸಬ್ಸ್ಕ್ರೈಬ್ ಮಲ್ಜರೆ ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಸೈಡ್ ಮುಂದೆ ಬೆಲ್ ಐಕಾನ್ ಬಟನ್ ಉಂಟು, ಅವಿನಂಚ ಮರಪಂದೆ ಪ್ರೆಸ್ ಮಲ್ಪ್ಲೆ. ದಾಯೆಪಂಡ ನೆಕ್ಸ್ಟ್ ಲಾಗ್ ಪನ್ನ ನಿಕ್ಲೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕೊಂಡು. ಅಪ್ಗಿಂತ ಲಾಗ್ ಸ್ಟಾರ್ಟ್ ಮಲ್ಪುಗ ಬಲೆ.
ಆರ್ಲ ವೇದಿಕೆ ಬರಡು.
ಅಮರಪುರ ಪಂಚಾಯತ್ ಸದಸ್ಯರಾದ ರವಿ ಸ್ವಾಗತ ಮೇರೆಗೆ ನಿವೃತ್ತ ಕಾರ್ಪೊರೇಷನ್ ಬ್ಯಾಂಕ್ ಯಜಮಾನಿ.
ರೋಹಿತ್ ಮುನ್ನೂರು ತಡ ಶ್ರೀ ಶ್ರಾವಣ್.
5ರಿಂದ 7ನೇ ತರಗತಿಯ ಹುಡುಗರು. ಸಿಕ್ಕಿದೆಯಾ ಹುಡುಗಿಯರು?
ಬ್ರೈಲಿ ಮುಡಿಕಟ್ಟ ಸ್ಪರ್ಧೆ, ಬಲ್ಲುಗುಡ್ಪುರ ಸ್ಪರ್ಧೆ. ನಮ್ಮ ನಮ್ಮ ಅನಂತ ಸಂತೋಷ ಅನಂತಕೃಷ್ಣ ವೇದಿಕೆ ಅನಂತಕೃಷ್ಣ ಇವರಿಗೆ ಮಾತ್ರ ಸ್ವಾಗತ.
ಮೂರು ಪ್ಲೇಟು ಇದೀಗ 5ರಿಂದ 7ನೇ ತರಗತಿ ಹುಡುಗಿಯರು. ರಡ್ಡು ಜನ ರಡ್ಡು ಸರ್ತಿ ಉಂಡವ ನೇಟ್ರಿ. 5ರಿಂದ 7ನೇ ತರಗತಿ ಹುಡುಗಿಯರು ರಡ್ಡು ರೌಂಡ್ ಉಂಟು. ಫಸ್ಟ್ ವಿನ್ನರ್ಸ್ ಪೂಜೆ ದೆಪ್ಪುಡೆ.
ಕೆಸರು ದಕ್ಕರೆ ಜೋಕುಲು ನೇರ ದಕ್ಕೊಚ್ಚಿ.
ನೆಹರು ಯುವ ಕೇಂದ್ರದ ಅಧಿಕಾರಿ ಜಗದೀಶ್ ನಮ್ಮ ಕ್ರೀಡಾ ಇಲಾಖೆ ಬಗ್ಗೆ ಒಂದು ಮಾಹಿತಿ ಕೊಡಲಿದೆ. ಒಂದು ಕೆಲವೇ ನಿಮಿಷ, ಅಂದ್ರೆ ಒಂದು 2 ನಿಮಿಷ ಮಾತ್ರ ಮೈಕ್ ಒಂಜಿ ಆಫ್ ಮಾಡ್ಕೊಡು. ಅಲ್ಪ ಕಮಲಾಕ್ಷಿ ಬಗ್ಗೆ ಹರೀಶ.
ಆ ಪ್ರಯುಕ್ತ ಇಲ್ಲಿರುವ ಎಲ್ಲ ಸಮಾಜದ ಮುಖಂಡರು, ಬಂಧುಗಳು, ಎಲ್ಲ ಸಂಘ ಸದಸ್ಯರು ಹಾಗೂ ಇಲ್ಲಿರುವ ಎಲ್ಲ ಯುವ ಪ್ರತಿಭೆಗಳು ಹಾಗೂ ಎಲ್ಲ ನಮ್ಮ ಇಲ್ಲಿರುವ ಎಲ್ಲ ಜನರಿಗೆ ನಾನು ಪ್ರೀತಿಪೂರ್ವಕವಾಗಿ ನಾನು ನಮ್ಮ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡ್ತಿದ್ದೇನೆ.
ಸ್ವಾಗತವನ್ನು ಬಯಸೋದು. ಆಯ್ತು, ಒಟ್ಟಿಗೆ ಇಂಥದ ಶಿಕ್ಷಕ ಏನಂಚಿನ ಪ್ರಮೀಲಾ ಟೀಚರ್ಲ ನಮ್ಮೊಟ್ಟಿಗೆ ಇಲ್ಲರಿ. ಮೇರೆಗಳ ಮಾತೆರ್ಲ ಪರವಾದ ಆತ್ಮೀಯವಾದ ಸ್ವಾಗತ ಮಾಡ್ತೊಂದಿಲ್ಲ. ಮೇರೆಗೆ ಗಣೇಶ್ ಟೈಲರ್ ಮಗ ಕೃಷ್ಣಪ್ಪ ಸಾಲ್ಯಾನ್ ಒಬ್ಬರು ಬಚ್ಚಿರ ಬಜ್ಜಾಯಿ ಶಾಲ್ ಪಾರ್ದು ಸ್ವಾಗತ ಮಲ್ಪೊಡು ಪಡೆದಕ್ಕೆ ಏನೊಂದಿಲ್ಲ. ಆತ್ಮೀಯವಾದ ಸ್ವಾಗತ ಮಲ್ತೊಂದಿಲ್ಲ. ಮಾತೆಲ್ಲ ಜೋರಾಯಿನ ಚಪ್ಪಾಳೆ ಮೂಲಕ ಅಕ್ಲೇನಿ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಲ್ಪೊಡು.
8ರಿಂದ 10ನೇ ತರಗತಿ ಹುಡುಗಿಯರು, ಹುಡುಗರು.
ಆಯ್ತಾ, ಒಟ್ಟಿಗೆ ಈ ಒಂದು ಪುರ್ಲದ ಲೇಸಿಗೆ ನಮ್ಮ ಕಾರ್ಪೊರೇಟರ್ ಆಯನಂಚಿನ
ಅಣ್ಣ ಮೈಕಲ್.
ಸಭೆಯ ಸದಸ್ಯರಾಯನಂಚಿನ ದಿನಕರ್ ಉಲ್ಲಾಲ್ ನಮ್ಮೊಟ್ಟಿಗೆ ಮೇರೆಗ್ಲ. ಆಯ್ತ, ಒಟ್ಟಿಗೆ ವೀರರಾಣಿ ಅಬ್ಬಕ್ಕ ಉತ್ಸವದ ದಿನಕರ್ ಉಲ್ಲಾಲ್ ನಮ್ಮೊಟ್ಟಿಗೆ. ಮೇರೆಗೆ ಮಾತರ್ಲ ಪರವಾದ ಸ್ವಾಗತ ಮಾತೊಂದಿಲ್ಲ. ಮೇರೆಗೆ ಮುಸ್ತಾಫಾ ಗುತ್ತಾರ್ ಮೇರೆ ಬಚ್ಚಿನ ಬಚ್ಚಿ ಶಾಲ್ ಬಾರ್ದು ಸ್ವಾಗತ ಮಾಡ್ಕೊಂಡು ಬಂದಕ್ಕೆ ಕೇಳೋದಿಲ್ಲ.
ಅಂಶಿ, 8ರಿಂದ 10ನೇ ತರಗತಿ ಎರಡು ಸೆಕೆಂಡ್ ರೌಂಡ್.
ಉಪಾಧ್ಯಕ್ಷರಾದ ಸ್ವಾಗತ.
ಅಲ್ಪ ಮೈಕ್ ಒಂಚೂರು ಕಮ್ಮಿ ಬರ್ತದೆ.
ಅಂಚೆನೆ ಜನಪದ ಕ್ಷೇತ್ರದ ಸಾಧನೆ ಮಂತ್ರಿ ತಿಮ್ಮಕ್ಕ ರಾಣಿಪುರ, ನಮ್ಮ ಆರ್ಲ ನಮ್ಮ ಗ್ರಾಮದ ಹೆಮ್ಮೆ. ಅದಕ್ಕೆ ನಿಗಳ ಮಾತ್ರ ಪರವಾದ ಸ್ವಾಗತ.
ಮುಕ್ತ ವಿಭಾಗದ ಪುರುಷರು ದಯಮಾಡಿ, ಮುಕ್ತ ವಿಭಾಗದ ಸ್ಪರ್ಧೆ ವಿಭಾಗದ ಪುರುಷರು ದಯಮಾಡಿ ಸ್ಟಾರ್ಟಿಂಗ್ ಪಾಯಿಂಟ್ ಇರ್ಬೋದು.
ಅನೀಶ್ ವೇಗರುಳ್ಳರು ಆರನೇ ಆತ್ಮೀಯವಾದ ಈ ಒಂದು ಗ್ರಾಮದ ವೇದಿಕ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿಕೊಳ್ಳಲ್ಲ. ಆರನೇ ಅಧ್ಯಕ್ಷರಾದ ರಘುಪತಿ ಉಳ್ಳೇರೆ ಬಚ್ಚಿನ ಬಚ್ಚೆ ಕೊಟ್ಟು ಸ್ವಾಗತ ಮಾಡಿಕೊಡು ಬಂದು ವಿನಂತಿ ಮಾಡ್ಕೊಂಡಿದ್ದೀನಿ. ತಿಮ್ಮಪ್ಪ ಅವರಿಗೆ ಆತ್ಮೀಯವಾದ ಸ್ವಾಗತ ಮಾಡಿಕೊಂಡವರಿಗೆ ಗೀತೇಶ್ ಬಚ್ಚಿನ ಬಗ್ಗೆ ಕೊಟ್ಟು ಆತ್ಮೀಯವಾದ ಸ್ವಾಗತ ಮಾಡಿಕೊಡು. ಅಂಚನೆ ಈ ಒಂದು ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿದ್ದ ಪ್ರಜ್ಞೇಶ್ ಇದ್ದಾರೆ. ಅವರೆಲ್ಲ ಆತ್ಮೀಯವಾದ ಸ್ವಾಗತ ಮಾಡಿಕೊಂಡು, ಅವರೆಲ್ಲ ಆತ್ಮೀಯವಾದ ಸ್ವಾಗತವನ್ನು ಅವರಿಗೆ ಸುರೇಶ್ ಅವರೇ ಬಚ್ಚಿನ ಬಗ್ಗೆ ಕೊಟ್ಟು ಆತ್ಮೀಯವಾದ ಸ್ವಾಗತ ಮಾಡಿಕೊಂಡು. ಗಣೇಶ್ ಗಣೇಶ್ ಸಂಗಮನೆ ಬಚ್ಚೆ ಬಚ್ಚೆ ಉಂಟು. ಅಂಚನೆ ಕೀರ್ತನ್ ಉಳ್ಳೇರು, ಕೀರ್ತಿ ಉಳ್ಳೇರು, ಆರೆಲ್ಲ ಸ್ವಾಗತ ಮಂತ್ರದ ಅರೆಗೆ ಕೂಡ ಮಾತಾಡಲು ಸ್ವಾಗತ ಮಂತ್ರದ್ದು. ಈ ಸಿನಿಮಾದ ಬಗ್ಗೆ ಒಂದು ಪಾತ್ರ ಬಂದು
ಒಂಜಿ ಗೌಜಿ ಉದರಿಗೆ ತಕ್ಕ ಮೂರು ಗೌಜಿ ಗಮ್ಮತ್ ಆವೊಂದುಂಡು. ಈ ಒಂಜಿ ಗೌಜಿ ಗಮ್ಮತ್ತದ ಲೇಸು ಎಂಗೆಲ್ಲ ಮೂಲು ಪಾಲುದಾರ ಆವೊಂದುಂಡು ಪಂಡ ಮತ್ತು ಖುಷಿ ಆವೊಂದುಂಡು. ಎಂಗಲ ಇಡೆಗೆ ಬೈದಿನ ಒಂದೇ ಒಂಜಿ ಕಾರಣದಾದ ನಿಮಗೆ ಮಾತೆಲ್ಲ ಕೇಳಿದ್ದಾರೆ. ದಸ್ಕತ್ತು ಪನ್ಪಿನ ತುಳು ಸಿನಿಮಾ. ಆ ಸಿನಿಮಾದ ತಂಡದಕ್ಕೆ ಮಾತ್ರ ವೇದಿಕೆ ಉಳ್ಳೇರು. ಡೈರೆಕ್ಟರ್, ಆಕ್ಟರ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ದಾಗ ಮಾತ್ರ ವೇದಿಕೆ ಉಳ್ಳೇರು. ದಸ್ಕತ್ ಸಿನಿಮಾ ಒಂದುವೇ ಬರ್ಪಿನ ಲೆಪ್ಪೋಡು ಪನ್ಪುನಂಚಿನ ಅಂಗಲಾಪುಡಿ ಈ ಒಂಜಿ ಕಾರ್ಯಕ್ರಮಕ್ಕೆ ಬೈದ. ಅಜದಿಪ್ಪುನಗ ತುಳುನಾಡದ ಆಚಾರ ವಿಚಾರ ಕಲೆ ಈ ಒಂಜಿ ಸಂಸ್ಕೃತಿನ ದೆರ್ತು ತೂಪಾವನಂಚಿನ ಸಿನಿಮಾ, ಒಂಜಿ ಅಪ್ಪಟ ತುಳು ಸಿನಿಮಾ. ನಿಕಲು ಮಾತಿರ್ಲ ಡಿಸೆಂಬರ್ 13ಗೆ ಥಿಯೇಟರ್ಗೆ ಬತ್ತ ಸಿನಿಮಾ ತೂವೋಡು. ಈ ಒಂಜಿ ಸಿನಿಮಾದ ಟ್ರೈಲರ್ ರಿಲೀಸ್ ಆತಂಡು. ಬೋಧಿ ಮೀಡಿಯಾ ಪನ್ಪುನಂಚಿನ ಯೂಟ್ಯೂಬ್ ಚಾನಲ್ ಉಂಡು. ಏರ್ಪುರ ಟ್ರೈಲರ್ ತೂತಾರಿ, ಏರ್ಪುರ ಟ್ರೈಲರ್ ತೂತುಜಾರು, ದಯದೀದಿ ಟ್ರೈಲರ್ ತೂಲೆ. ಅಂಚನೆ ಡಿಸೆಂಬರ್ 13ಕ್ಕೆ ಸಿನಿಮಾ ತೂಲೆ ಇದಕ್ಕೆ ಏನಂದಿಲ್ಲ. ಮಾತೆಲ್ಲ ಸಿನಿಮಾ ತೂಪಾರಾ? Okay, thank you so much. ಈತ್ ವಾಯ್ಸ್ ಬರೋದುಂಡು, ಈತ್ ವಾಯ್ಸ್ ತಗ್ಲಿ, ಈತ್ ಸ್ವರ ತಗ್ಲಿ, ಈತ್ ಜನಕ್ಕೆ ಮಾತಿರ್ಲ ನಿಕ್ಲು ಒರಿ ಒರಿ ಅತ್ತು ಇಲ್ಲದಾಗ್ಲಿ ಮಾತಿರ್ಲೆ ತಂದು ಬರ್ತದೆ ಸಿನಿಮನ್ ತುಲೆ. ಈ ಒಂಜಿ ಪೊರ್ಲ ಗಂಟದ ಕಾರ್ಯಕ್ರಮ ಎಂಗ್ಲೇನು ಅವಕಾಶ ಕೊರ್ನೆ ಅಂಚಿನ ಎಂಗ್ಲ ಆತ್ಮೀಯ ಮಿತ್ರೆ ನಮ್ಮ ಅಖಿಲ್ ಇಂಬೆರಿಗೆ ನಮ್ಮ thank you so much ಪನೊಂದು. ಅಂಚನೆ ಮಾತಿರ ಅಧ್ಯಕ್ಷರಿಗೆ, ಸರ್ವ ಸದಸ್ಯರನಗ್ಲೆ ಮಾತಿರ thank you so much ಪನೊಂದು. ಎನ್ನ రెండు ಪಾತ್ರ ಮುಗಿತನ ಚುಕ್ಕೆತಿ ಒಂದುಲ್ಲೆ ಮಾತಿರಿಗ್ಲ ಎಡ್ಡೆ ಆವಡ್. Thank you.
Thank you ದೀಕ್ಷಿತ್ರ. ಇತ್ತ ಮಾತೆರೆಗಳ ಈ ಒಂದು ವಾಯ್ಸ್ ಪರಿಚಯ ಒಪ್ಪು. ಆ ವಾಯ್ಸ್ನೊಂಜಿ ಮುಲ್ಪ ಒಂಜಿ ಕೇಳುವಂಚಿನ ಅವಕಾಶ. ಇತ್ತೆ ತಿಮ್ಮಪ್ಪುಲರ್ ನಿಖಿಲ ಎದುರುಡು ಈ ಒಂಜಿ ಗ್ರಾಮದ ಗಜದ ಬಗ್ಗೆ ಬಕ್ಕ ದಸ್ಕತ್ ಸಿನಿಮಾದ ಬಗ್ಗೆ.
ಮಾತೆರೆಗ್ಲ ನಮಸ್ಕಾರ. ಅಲ್ಲೇ ಯಾನ್ ಈ ಮೇಟ್ ಪಾತೆರಿಗೆ ಬಂದಾಗ ಸೌಂಡ್ ದಕ್ಕಲಿಗೆ ಆಪೀಸ್ ಕೊಯ್ಯಿ ಅನ್ಸುರು ಮಂತೀರ. ಆ ಮೇಟ್ ಬೈದಿನ ಉದ್ದೇಶ ದಸ್ಕತ್ ಸಿನಿಮಾದ ಬಗ್ಗೆ ಪ್ರಚಾರ ಮನ್ಪುಗ ಅಂದು. ಅಂಡ ಯಾನ್ ಕೆಸರು ಒಂಜಿ ದಿನ ಅಂದು ಗೊತ್ತಿತ್ತದು ಲುಂಗಿ ತುತೊಂದು ಬೈದೆ. ಉಲೈಡ್ ಮಲ್ಲ ಚಡ್ಡಿಲ ಪಾಡ್ದೆ, ಕಂಡೋಗು ಜಪ್ಪು ಐತೆ. ಜಪ್ಪೋಡ <laughs> నేను ಮಾತ್ರ ತೂನಗ ಎಂಕಲ್ನಲ್ಲಿ ಒಂಜಿ ಎಲ್ಲಿಯ ಜವನಾದಿಗೆ ಈಜು ಉಂದೆ ಇಂದು ಪೂರ ನೆನಪಾಪುಂಡು. ಅಂಚನೆ ಎಂಕಲ್ ದುಂಬುಲ ಎಂಚನೆ ಉಪದ್ರ ಮಂತೊಂದಿತ್ತ ಒಂದು ಉಪದ್ರ ತಮ್ಮ ಈಗೊಬ್ಬು ಅವ ಎಂಕಲ್ ಉಪದ್ರ ಅಂತಂತಾನೆ. ದಸ್ಕತ್ ಸಿನಿಮಾ ಒಂಜಿ ತುಳುನಾಡ್ದ ಮಣ್ಣದ ಅವು ಏರು ತುಳುನಾಡ್ದ ಮನ್ನದ ಸೊಗಡುನು ಸಾರೋಣಂಚಿನ ಸಿನಿಮಾ. ಮೂಲಿತ್ತ ನಿಗಲ್ ಗೊಬ್ಬುನಾಗ ಈ ಮನ್ನಡಿ ಏತ್ ಪರಿಮಳ ಬರ್ಪುಣ, ಆ ಸಿನಿಮಾ ತೂನಾಗಲ ಆ ಮಣ್ಣದ ಪರಿಮಳ ನಿಗಲಿ ಖಂಡಿತ ಬರ್ಪುಂಡು. ನಮ್ಮ ತುಳುನಾಡದ ಸಂಸ್ಕೃತಿ ಸೊಗಡು ಧ್ವಜಭವನಂಚಿನ ಸಿನಿಮಾ ಮಾತೆರ್ಲ ಡಿಸೆಂಬರ್ 13 ತಾರೀಕು ದಾನಿ ಬತ್ತದು ಸಿನಿಮಾ ತೂವೋಡು. ಯಾನ್ಲ ಈ ಸಿನಿಮಾಡು ಪಾತ್ರ ಮಂತದೆ ವಾ ಪಾತ್ರ ಅಂದ ನಿಖಲ್ ಬತ್ತ ತೂಲೆ ದಯಮಲ್ತದ ಮಾತೆರ್ಲ ಬರೋಡು ಬಂದೊಂದು ವಿನಂತಿ ಬಂತಂದಲ್ಲೇ. ನಮಸ್ಕಾರ. ಯಾವತ್ತಾ ಅಲ್ಲಿ ಎಂಬೇರು ಬಂದ ಬೇರೆ ಡೈಲಾಗ್ ಬಂದೋಡಿಗೆ ಬೋಡ ಗೊಬ್ಬುನಾಗ ಬೋಡ.
ಮಾತೆರ್ಲ ಗೊಬ್ಬರ ಬೈದನಕಲು ಮಾತೆರೆಗಲ ಎಂಕಲು ವಿನ್ನಾವಡು ಎಂಕಲು ವಿನ್ನಾವಡು ಅನ್ಪುನ ಆಸೆ ಇಪ್ಪುನಿ ಸಹಜ. ಒಂಜಿ ವೇಳೆ ಸೋತುಂದಂಡ್ಲ ಇಟ್ಟು ದಾಲ ಬೇಜಾರು ಮನ್ಪೆರೆಜ್ಜಿ. ಇನಿ ಸೋತುಂಡ ಎಲ್ಲ ನಮ್ಮ ಗೆಂದು ಅನ್ಪುನ ಕಾನ್ಫಿಡೆನ್ಸ್ ಬೋರ್ಡು. ಅಂಚ ಅದು ನೇತು ಪಾರ್ಟಿಸಿಪೇಟ್ ಮಾಡ್ಕೊಳಕ್ಲೆ ಮಾತೆರೆಗ್ಲ ಶುಭಾಶಯ ಪಣೊಂದು, ಮಾತೆರೆಗ್ಲ ಎಡ್ಡವಾಡು ಪಣೊಂದು ಒಂಜಿ ಡೈಲಾಗ್ ಬೋರ್ಡ್ಗೆ ಕಾಮಿಡಿ ಅವ ಬೆಚ್ಚದವ ಓಲೇರು ಸೌಂಡ್ ದಲ್ಪದಾರು. ಹಲೋ, ಪುದರ್ ದೀತಿಜಿ ನಾಟಕ ತೂತಾರ? ಪುದರ್ ದೀತಿಜಿ ನಾಟಕ ತೂತಿತ್ತಂದ ಐತ ಒಂಜಿ ಡೈಲಾಗ್ ಪನ್ಪ್ಯಾನ್. ಐತೆ ಯಾನ್ ಶುಭಕರ್ ಪನ್ಪುನ ಪಾತ್ರ ಒಂತೆ ಪಾಡ್ದುಪ್ಪೆ ನಾಟಕಗಳು. ನಾಟಕದ ಸೀನಾನಾಗ ಅಪಗೊಂಜಿ ಪನ್ಪುನಂಚಿನ ಒಂಜಿ ಡೈಲಾಗ್ ಪನೊಂದು. ರಂಜಿನಿ ಶಿವರಂಜಿನಿ ನಂಜೇಲು ಯಮ ನಂಜೇಲು ಏರೆಣ್ಣ ಬರ್ಕತಾರ ಬುಡಾಲು ಅಲೇರು ಗೊತ್ತುಂಡ? ಯಾಲ್ಲ ಒಂಜೇ ಕಾಲೇಜ್ ಕಲ್ತಂತ ಇನ್ಯಾನ್ ದಾದನ ಓಡಿತ್ತನು ಏನನ್ನ ಈ ಸ್ಥಿತಿಗೆ ಅಂತ ಪಾಡ್ಯಾಲು ಬರ್ಬಾತ್ ಬರ್ಬಾತ್ ಮಲ್ತ್ ಪಾಡ್ಯಾಲ. ನಾನು ಯಾನು ಕಾಲೇಜಲ್ಲಿ ಕಲ್ಪನೆಟ್ ಫಸ್ಟ್ ಇತ್ತೆ, ಅವಾಲೆಗೆ ನಂಜ ಒಂದಿತ್ತನು. ನಂಜೇಲು ಯಮ ನಂಜೇಲು ಏರನ್ನ ಬರ್ಕತಾರೆ ಬುಡಾಯಲ್. Thank you. ನಿಕ್ಕಲಿಗೆ ಏರೆಗ್ಲತ್ತು ಆ ರಂಜಿನಿ ಬೇತೇನೆ. Thank you.
Thank you, thank you so much ತಿಮ್ಮಪ್ಪುಲ್ರೆ. ಕುಡೋರ ಬೈದಿನ ದಸ್ಕತ್ ತಿಂಡ ತಂಡಗೆ 300 ಗ್ರಾಮರಂಜಿ ಗೌಜಿದ ಸ್ವಾಗತ ಸಮಿತಿಯ ಪರವಾದ ಮಾತಾರೆಗ್ಲ ತಂಡಗು ಪಕ್ಕ ಪ್ರೊಡ್ಯೂಸರ್ ಔಟ್ ನಿರ್ದೇಶಕರು ಮಾತಾರೆಗ್ಲ ಯಶಸ್ಸು ತಿಕ್ಕಾಡು. ಖಂಡಿತವಾದ ಈ ಒಂಜಿ 300 ಗ್ರಾಮದ ಈ ಒಂಜಿ ತಂಡ ಇಂಚಿನೊಂಡ ಆ ತಂಡ ಖಂಡಿತವಾದ ದಸ್ಕತ್ ಸೀಮನ ತೂಪುಂಡು. ದಸ್ಕತ್ ಸೀಮನ ಮಾತ್ರ ತುಳು ಸಿನಿಮಾದ ಬೆಳವಣಿಗೆ ಕುಡಾತ್ ಎಂಕಲ್ನ ಪ್ರಯತ್ನ ದುಂಬಾಗ್ಲೊಪ್ಪುನು ಪನ್ಪುನ ಪನೊಂದು ಬೈದಿನಕ್ಲಿಗೆ ಮಾತ್ರೆಗಳ ಕುಡರ ಸೊರ್ಮೆಲಿನ ಸಂದ ಒಂದು ನಿಕ್ಲಿಗೆ ಅವಕಾಶ ಉಂಡು. ಬಯ್ಯ ಮಟ್ಟ ಕಾರ್ಯಕ್ರಮ ನನಲ ಉಂಡು. ಸಮಯ ಇತ್ತಿಂಡ ಕಾರ್ಯಕ್ರಮ ತೂದು ಮಿತ್ತಿಗೆ ವಸ್ತು ಪ್ರದರ್ಶನ ಉಂಡು, ಅವೆಲ್ಲ ತೂದು ಅವೇ ತೊಟ್ಟಿಗೆ ಆಹಾರ ವ್ಯವಸ್ಥೆ ಉಂಡು, ಅವೆಲ್ಲ ಮಲ್ತದೆ ಬೋರ್ಡ್ ಬಂದು ವಿನಂತಿ ಮಲ್ತದೊಟ್ಟಿಗೆ ಕುಡರ ಬೈದಿನಕ್ಕೆ ಮಾತ್ರ ಸೊಲ್ಮೆಲಿ ಸಂದ ಉಂಟು. ಅವ್ರು ಹರೀಶ್ ಮುಂಡೋಲಿ, ಹರೀಶ್ ಮುಂಡೋಲಿ ಅವರಿತ್ತಂದ್ರ ತ್ರೋಬಂದ ಕಡೆ ಬೋರ್ಡು ಹರೀಶ್ ಮುಂಡೋಲಿ.
ವಿನ್ ಆಗ್ತದೆ. ದ್ವಿತೀಯ ಪಂದ್ಯಾಟ ಹನುಮಾನ್ ಬಿ ಬೊಕ್ಕ 5G. ದಯಮಂತದೆ ಒಂಚೂರು ಪಿರವು ಬರಡು ಪೂರೆಲ್ಲ ಸ್ಟೇಜಿಗೆ ಚೋಜಿಲ ಕಡೆ.
ಅಲ್ಪ ಜೋಕುಲು ಮಣ್ಣೆ ಮೋನೆಗೆ ಪೂರ ದಕ್ಕೆರ ಬಲ್ಲಿ ಎಕಡೆ ದಿಂಚ ಪಣೊಂದುಲ್ಲ. ಅಲ್ಪ ಪಂತಿನ ಮಿತ್ತೆ ಅವರು 300 ಗ್ರಾಮ ಪಂತಿನ ಪಂತಿನ ಮಿತ್ತೆ ಅವರಿನ ಕಾರ್ ದೀತಾರೆ, ಆ ಕಾರ್ ದೆಪ್ಪಡು.
ಬೋಧಿ ಶೆಟ್ರೆ, ಲಾಸ್ಟ್ ಒಂಜಿಗೆ ಮಿತ್ತಜಾಲು ನಡಪೆರಂಡು ತೆಂಗಿನ ಗರಿಯಿಂದ ಆಕೃತಿ ರಚನೆ ಆಯ್ತಾ. ಜವಾಬ್ದಾರಿ ಕೆ ಆರ್ ನಾಥ್, ನಾಗರಾಜ್ ಮಧೂರು, ಹರೀಶ್ ಮಾಸ್ಟರ್ ಉಳ್ಳೇರು ಬೊಕ್ಕ ಐತಪ್ಪ ಉಳ್ಳೆ ಕೂತಾರ. మీరు ನಾಲ್ಕು ಜನಗಳ ಆ ಜವಾಬ್ದಾರಿ ಸಾಕ್ ಕ್ರೀಡೆಯನ್ನು ಮುಗಿಪೋಡು ಬಂದು ವಿನಂತಿ ಮಲ್ತೊಂದುಲ್ಲ.
ದುಂಬುದ ಪಂದ್ಯಾಟ ವೀರಾಂಜನೇಯ ಎ ಬೊಕ್ಕ ಟೀಮ್ 4G. ದಯಮಂತದೆ ಮಾತಾ ತನ್ನ 16 ತಂಡದ ಆಟಗಾರರು ತನ್ನನೆ ಸಜ್ಜುಗೊಳಿಸಬೇಕು. ನನ್ನ ಪತ್ತೊಂಜಿ ಪಂದ್ಯಾಟ ನಡಪೆರಂಡು ಖಾಲಿ ಪುರುಷರ್ನ ಅಂಚನೆ ಮಹಿಳೆಯರನ್ನ ಪಂದ್ಯಾಟ ನಡಪೆರಂಡು. ದಯಮಂತದೆ ಐನಾತ ಬೇಗ ಮಾತಾ ಟೀಮ್ ತಗಲ ನಿಗಲ ಟೀಮ್ನು ಸಟ್ ಅಂತದು ಮನ್ಪೊಡು. ವೀರಾಂಜನೇಯ ಎ ಬೊಕ್ಕ ಟೀಮ್ 4G, ಐದು ಬೊಕ್ಕ ವೀರಾಂಜನೇಯ ಬಿ ಬೊಕ್ಕ ಹನುಮಾನ್ ಎ, ಐದು ಬೊಕ್ಕ ವಿನಾಯಕ ಬೊಕ್ಕ MOM A ಬೊಕ್ಕ ಲಾಸ್ಟ್.
ಅಂಚನೆ ಅವರು ನಿಧಿ ಮೂಜಿ ಮಾತ್ರ ದಿಕ್ಕಿದ್ರೆ ನನ್ನ ರಡ್ಡು ಉಂಡು. ಅವೆಲ್ಲ ಆಯ್ನಾತು ಬೇಗ ನಾಡ್ದು ಪತ್ತೋಡು ಬಂದು ವಿನಂತಿ ಮಾಡ್ತಲ್ಲ. ಅವ್ರು ಕ್ರೋಬ
ದಯವಿಟ್ಟು ಪಾಪ ಪಿಲ್ಲರ್ ವೇದಿಕೆ ಧರಿಸಿ ಬರೋದು ಬಂದು ಕೇಳಿದ್ವಿ.
ದಿವ್ಯರಾಜ್ ಕೇವಲ ದಯಮಂತದೆ ಅಗತ್ಯಘಾಟದ ಕೋಟೆಗಳು. ದುಂಬುದ ಮಂಜಾಟ ವೀರಾಂಜನೇಯ ಬಿ ಬೊಕ್ಕ ಹನುಮಾನಿಯೇ. ದಯಮಂತದೆ ಹನುಮಾನಿಯೇ ತಗೊಳ್ಳಿ.
ತೆಂಗಿನ ಗರಿಯಿಂದ ಆಕೃತಿ ರಚನೆ ಆಯ್ನಾತು ಬೇಗ ಪುನರ್ ಕೋಡುವ ವಿನಂತಿ ಮಾಡ್ತಂದಿಲ್ಲ. ಕ್ರಿಕೆಟ್ ಪಟದ ಬೊಕ್ಕ ಪುಷ ಮದಕ ಪುತ್ತ ಆಯ್ನಾತು ಬೇಗ ಮಿತ್ತದ ಜಾಲ್ಗಳು.
ಗಮನಿಸಲಿ, ಅಗ್ಗಜಗ್ಗ ತಾನಗ ಬಾರಿ ಕೈತಲ್ಲಿ ಮಾತ್ರ ತೋಂದಿಲ್ಲ. ನಿಮಗೆ ಫೈನಲ್ ಡಿಸಿಷನ್ ಬಾರಿ ಕಷ್ಟ ಅವು. ದಯವಿಟ್ಟು ದೂರ ಮಾತ್ರ ಐತೊಟ್ಟಿಗೆ ಲೈವ್ ಕವರೇಜ್ ಒಂಚೂರು.
ಅಡಿಗೆ ನಡುಪೋಡು ವಿನಂತಿ ಮಲ್ತೊಂದುಲ್ಲೆರ್ ನಮ್ಮ ಜಯ ಶೆಟ್ರು. ಐದು ಜನ ಯಾವ ಫ್ರೀ ಇತ್ತಿನ ಐದು ಜನ ಪೊಂಜೋಲು ಮಹಿಳಾ ಸಮಿತಿದ ಆಸಕ್ತ ಮಹಿಳೆಯರು.
ಅಲ್ಪ ಅಲ್ಪ ಅಲ್ಪನೆ ಕುಲ್ಲೇರು ನೆಟ್ಟಿ ನಾವು.
ಅಕ್ಷಿತ್, ಅಕ್ಷಿತ್, ಅದರ್ಸ್ ಪ್ಲೇಯರ್ಸ್ ಒಂಚೂರು ದೂರ ಕಡಪಲ್ಲ. ಅದರ್ ಪ್ಲೇಯರ್ ಮಕ್ಕಳು.
ಆತ್ಮೀಯರೇ, ಇದಕ್ಕ ನಮ್ಮ ಈ ಕಾರ್ಯಕ್ರಮಕ್ಕೆ ಬಜಾಲ್ ಯುವಕ ಮಂಡಲದ ಗೌರವಾನ್ವಿತ ಸದಸ್ಯರು, ಯುವಜನ ನಾಯಕರ ನೆಚ್ಚಿನ ಜಗದೀಶ್ ಬಜಾಲ್ ನಮ್ಮೊಟ್ಟಿಗೆ ಅರೇನೆ ಈಗ ನಮ್ಮ ಮಾತೆಲ್ಲ ಬರೋದು ಆತ್ಮೀಯವಾದ ಸ್ವಾಗತ ಮಾಡ್ಕೊಂಡು.
ಆಮೇಲೆ ರಂಜಿತ್, ರಂಜಿತ್, ರಂಜಿತ್ ಅಶ್ವಥ್.
ಕೃಷ್ಣಕೋಡಿ ಎನ್ಎಂಸಿ, ಕೃಷ್ಣಕೋಡಿ ರಗ್ಗದ ತಂಡದ ಕೃಷ್ಣಕೋಡಿ ಬಕ್ಕ ಎಂಎನ್ಸಿ ಗೊತ್ತಾ. ಪೃಥ್ವಿರಾಜ್ ಕಪೆಕೋಡಿ ಅವರ ಜಾಲ್ಗೆ ಬರೋದು ಗೊತ್ತ ಜಾಲಿಗೆ. ಪೃಥ್ವಿರಾಜ್ ಕಪೆಕೋಡಿ.
ಅವರ ಪೃಥ್ವಿರಾಜ್ ಕಪೆಕೋಡಿ ಏನು ಮಿತ್ರ ಆರು ಬಲ್ಲೆ ಬೀಜ ಗಮನಿಸೋಣ. ಆತ್ಮೀಯವಾದ ಸ್ವಾಗತ ಮತ್ತೊಂದಿಲ್ಲ ಅರೆಗೆ ನಮ್ಮ ಸ್ವಾಗತ ಸಮಿತ ಅಧ್ಯಕ್ಷರ.
ಮಾಬಲ್ ದೆಪಿಮಾಸ್ ಅವರ ವೇದಿಕೆ ಮಿತ್ತ ಜಾಲಿಗೆ ಬರಡು. ಮಾಬಲ್ ಟಿ ದೆಪಿಮಾಸ್. ಕೃಷ್ಣಗೋಡಿ ತಂಡದ Praveen.
ವಿನಂತಿ ಮಾಡ್ತಾರೆ. Dinesh Neermarga.
Please, please pick up the rope.
ಆತ್ಮೀಯವಾಗಿ ಸ್ವಾಗತ ಮಾಡೋದಿಲ್ಲ.
ರಕ್ಷನ್.
Train cricket.
ಬಲ ಅಮ್ರು.
ಮುನ್ನೂರು ಗ್ರಾಮಡೊಂಜಿ ಗೌಜಿ ಈ ಲಾಗ್ ನಾನು ಇಡೀ ಎನ್ ಮಲ್ತೊಂದುಲ್ಲ. ನೆಕ್ಸ್ಟ್ ಲಾಗ್ ತಿಕ್ಕು. ಏರ್ ಮತ್ತು ನಮ್ಮ ವಿಡಿಯೋಗೆ ಲೈಕ್ ಮಲ್ಜಿರ್ ಫಸ್ಟ್ ಲೈಕ್ ಮಲ್ಪಲೆ. ಅಂಚ ನಮ್ಮ ಚಾನೆಲ್ ಏರ್ ಮತ್ತು ಸುರು ತೊಂದುಲ್ಲ ರೇರ್ ನನ್ನ ಸಬ್ಸ್ಕ್ರೈಬ್ ಮಲ್ಜಿರ್ ಫಸ್ಟ್ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚ ಸೈಡ್ ಬೆಲ್ ಐಕನ್ ಬಟನ್ ಉಂಡು, ಅವನಂಚ ಮರಪಂದ ಪ್ರೆಸ್ ಮಲ್ಪಲೆ. ದೇಪ ನೆಕ್ಸ್ಟ್ ಲಾಗ್ ಪ ನನಗೆ ಫಸ್ಟ್ ನೋಟಿಫಿಕೇಶನ್ ತಿಕ್ಕೊಂಡು. ಅಬ್ಗಿಂತ ಲಾಗ್ ಇಡೀ ಎನ್ ಮಲ್ತೊಂದುಲ್ಲ. ಬಾಯ್.